ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ SsirG5 YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಗದಗ ಜಿಲ್ಲೆಯಲ್ಲಿ ಬಂದಿದ್ವಿ. ಗದಗ ಜಿಲ್ಲೆಯಲ್ಲಿ BK form solution ಅಂತಿದೆ. ಆ BK form ಸೊಲ್ಯೂಷನಲ್ಲಿ ರೈತರಿಗೆ ಏನೇನು ಅನುಕೂಲ ಆಗುತ್ತೆ ಮತ್ತು ಅವ್ರ ಕಡೆ ಯಾವ ಥರ ಕುಂಟಿ, ಕೂರಿಗೆ ಮತ್ತು ಟ್ರೇಲರ್ಗಳು, ಸಬ್ಸಿಡಿ ಯೋಜನೆಯಲ್ಲಿ ಕೂಡ ಸಿಗ್ತಾವೆ. ಬನ್ನಿ, ಅವ್ರನ್ನ ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ರೈತರಿಗೆ ಒಳ್ಳೆಯ ದರದಲ್ಲಿ ಮತ್ತು ಸಬ್ಸಿಡಿ ಇದ್ದಪ್ಪ ಸಬ್ಸಿಡಿ ರೂಪದಲ್ಲಿ ಅವರು ಕುಂಟೆ ಆಯಿತು, ಕೂರಿಗೆ ಆಯಿತು, ಟ್ರೈಲರ್ ಆಯಿತು, ಕೃಷಿ ಯಂತ್ರೋಪಕರಣ ಕೊಡ್ತಾರೆ. ಬನ್ನಿ ವೀಕ್ಷಕರೇ, ಅವ್ರನ್ನ ಪರಿಚಯ ಮಾಡಿಸ್ತಾ ಇದ್ದೀನಿ ನಿಮ್ಗೆಲ್ಲರಿಗೂ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್, ನಮಸ್ಕಾರ, ಬನ್ನಿ.
ತಮ್ಮ ಹೆಸರು ಸರ?
ಬಸನಗೌಡ ಹಿರೇಗೌಡ್ರ ಅಂತೇಳಿ ಸರ್.
ಹೌದ್ರಿ?
ಮಹಾಲಕ್ಷ್ಮಿ ಇಂಪ್ಲಿಮೆಂಟ್ ಅಂತ ಡೀಲರ್ಶಿಪ್ ತಗೊಂಡಿದ್ದೀವಿ ಸರ್ ಇಲ್ಲಿ ಗದಗ ಮತ್ತು ಮುಂಡರಗಿ ತಾಲೂಕು.
ಹಾಂ, ಓಕೆ ಸರ್. ಹಾಂ ಹಾಂ ಓಕೆ ಸರ್.
2 ವರ್ಷದಿಂದ ನಾವು ಇದನ್ನ ಡೀಲರ್ಶಿಪ್ ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಹೌದ್ರಿ. ನಿಮ್ಮ ಕಡೆಯಿಂದ ಸರ ರೈತರಿಗೆ ಸಬ್ಸಿಡಿ ದರದಲ್ಲಿ ಮತ್ತಿಲ್ಲ ಅಂದ್ರೆ ಅವರೇ ದುಡ್ಡು ಕೊಟ್ಟು, ಪೂರ್ಣ ದುಡ್ಡು ಕೊಟ್ಟು ತೊಗೊಳ್ಳೋಂಥದ್ದು ಯೋಜನೆಯಲ್ಲಿ ಏನೇನು ಅವ್ರಿಗೆ ಉಪಕರಣಗಳು ಸಿಗ್ತಾವೆ ಸರ?
ನಮ್ಮಲ್ಲಿ ಎರಡೂ ತರದ ಫೆಸಿಲಿಟಿ ಐತೆ ಸರ್. ಒಂದೇದ್ದು, ರೈತರು ಈಗ ಸಬ್ಸಿಡಿ ಗ್ರಾಂಟ್ ಇರಂಗಿಲ್ಲ ಕೃಷಿ ಇಲಾಖೆಯಿಂದ.
ಹ್ಞೂ ಹಾಂ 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 ರೀ.
ಅವಾಗ ರೈತರು ಬಂದ್ರಂತಂದ್ರೆ ಪೂರ್ತಿ ಅಮೌಂಟ್ ತಗೊಂಡು ನಾವು ಸಬ್ಸಿಡಿ ಮಾಡ್ಕೊಡ್ತೀವಿ.
ಹಾಂ, ಓಕೆ ಸರ್, ಓಕೆ.
ಸಬ್ಸಿಡಿ ಆದ್ಮೇಲೆ ಉಳಿದ ಅಮೌಂಟ್ ಏನೈತೆ ಅವ್ರಿಗೆ ನಾವು ವಾಪಸ್ ರಿಫಂಡ್ ಮಾಡ್ತೀವಿ. ಅದೊಂದು ಸಿಸ್ಟಮ್ ಐತ್ರಿ.
ರೀ. ಹಾಂ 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 ರೀ.
ಈಗ ಸದ್ಯ ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆಯಿಂದ ಸಬ್ಸಿಡಿ ಆಲ್ರೆಡಿ ಚಾಲು ಅದಾವು.
ಹ್ಞೂ ಹ್ಞೂ ರೀ.
ರೈತರಿಗೆ ಏನೇನು ಕಾಗದ ಪತ್ರ ಬೇಕು ಅದನ್ನೆಲ್ಲ ಪೂರ್ತಿ ನಾವು ಮಾಹಿತಿ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ ರೀ.
ಆಮೇಲೆ ರೈತರಿಗೆ ಸಬ್ಸಿಡಿ ನಾವೇ ಮಾಡಿಸ್ಕೊಡ್ತೀವಿ. ಇದರಲ್ಲಿ ರೈತರಿಗೆ ಯಾವುದೇ ಒಂದು ಪೈಸಾನು ಇನ್ನು ಮುಂದೆ ಆಗದಂಗೆ ನಾವು ನಿಷ್ಪಕ್ಷಪಾತವಾಗಿ ಅವರಿಗೆ ಸಬ್ಸಿಡಿ ಮಾಡಿಸ್ಕೊಡುವಂತ ವ್ಯವಸ್ಥೆ ನಮ್ಮಲ್ಲಿ ಇದೆ ಸರ್.
ಓಕೆ ಓಕೆ ಸರ್. ಹಾಂ ಹಾಂ. ಓಕೆ ಸರ್, ಓಕೆ ಸರ್. ಇನ್ನು ಎಷ್ಟು ತಿಂಗಳ ಅವಧಿ ಇದೆ ಸರ್ ಅದಕ್ಕೆ ಅವಧಿ?
ಆ ಅವಧಿ ಅಂತ ಆ ಥರ ಏನು ಇರಂಗಿಲ್ಲ ಸರ್.
ಹ್ಞೂ ಹ್ಞೂ
ಇದರಲ್ಲಿ ಹೆಂಗಿದೆ ಅಂತಂದ್ರೆ, ಅವರು ಗೌರ್ಮೆಂಟ್ ಇಂದ ದುಡ್ಡು ಬರುತ್ತೆ, ಬಜೆಟ್ ಬರುತ್ತೆ.
ಹ್ಞೂ ಹ್ಞೂ
ಅದು ಎಲ್ಲಿವರೆಗೆ ಅದು ಇದಾಗುತ್ತೆ ಅಲ್ಲಿ ತನಕ ಅವರು ಗ್ರಾಂಟ್ ಇದು ಮಾಡ್ತಾರೆ.
ಮಾಡ್ತಾರೆ ರೀ.
ಅಫ್ಕೋರ್ಸ್ ಸಹಜವಾಗಿ ಏಪ್ರಿಲ್ ಮಾರ್ಚ್ ತನಕ ಇದು
ಹ್ಞೂ
ಗ್ರಾಂಟ್ ಇರ್ತದೆ ಸರ್ ಪ್ರತಿ ವರ್ಷ.
ಇರ್ತೈತಲ್ಲ ರೀ. ಓಕೆ ಸರ್. ಈ BK form solution sir, ರೈತರಿಗೆ ಯಾವ ಥರ ಯಂತ್ರೋಪಕರಣಗಳು ಸಿಗ್ತಾವೆ ಸರ ನಿಮ್ಮ ಇದರಲ್ಲಿ?
ನಮ್ಮ ಮಹಾಲಕ್ಷ್ಮಿ ಇಂಪ್ಲಿಮೆಂಟ್ ವತಿಯಿಂದ ಈಗ ಸದ್ಯ ಸಬ್ಸಿಡಿ ಒಳಗೆ ನಾವು ರೋಟೋವೇಟರ್, ನೇಗ್ಲ, ಆಮೇಲೆ ಕೂರ್ಗಿ, ಇವು ಮೂರನ್ನು ನಾವು ಮೇಜರ್ ಆಗಿ ಕೊಡ್ತಾ ಇದ್ವಿ.
ಹ್ಞೂ ಸರ್. ಹ್ಞೂ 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 ರೀ.
ಆಮೇಲೆ ಮಹಾಲಕ್ಷ್ಮಿ ಇಂಪ್ಲಿಮೆಂಟ್ ಟ್ರೈಲರ್ ಕೂಡ ಬರ್ತಾ ಇದಾವು. ಅವು ಕೂಡ ನಾವು ತೋಟಗಾರಿಕೆ ಇಲಾಖೆಯಿಂದ ನಾವು ಸಬ್ಸಿಡಿ ಮಾಡಿಸ್ಕೊಡ್ತೀವಿ.
ಓಕೆ ಓಕೆ, ಮಾಡಿಸ್ಕೊಡ್ತೀವಿ. Okay sir, okay. ಈಗ ಒಂದು ಕೂರ್ಗಿ ಸರ, ಒಂದು ಕೂರ್ಗಿ ತೊಗೋಬೇಕಂದ್ರೆ ಸಬ್ಸಿಡಿ ಅವ್ರು ಎಷ್ಟು ಕಟ್ಬೇಕು ಸರ ಒಬ್ಬ ರೈತರು?
ಕೂರ್ಗಿಗೆ ನಮ್ದು ಅದರಲ್ಲಿ ಕೂರ್ಗಿ ಒಳಗೆ ಎರಡು ಇದು ಬರ್ತಾವ ಸರ್. ಅಂದ್ರೆ ಒಂದು ಕೆಬ್ಬಣದ ಕೂರ್ಗಿ, ಆಮೇಲೆ ಇನ್ನೊಂದು ಸ್ಟೀಲಿನ ಕೂರ್ಗಿ, ಇದು ಒಂದು.
ಹಾಂ ಹ್ಞೂ ಹ್ಞೂ ರೀ.
ಆಮೇಲೆ ಇನ್ನೊಂದು ಏನಂತಂದ್ರೆ 6 ತಾಳಿನ ಕೂರ್ಗಿ, 8 ತಾಳಿನ ಕೂರ್ಗಿ.
ಹಾಂ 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 ಹಾಂ.
ಈಗ ನಾವು 6 ತಾಳಿಂದ ಕೆಬ್ಬಣದ ಕೂರ್ಗಿಗೆ 60,000 ರೂಪಾಯಿ ನಮಗ ರೈತರು ವಂತಿಕೆ ಹಣ ಬರ್ತೈತೆ ಸರ್.
ಹ್ಞೂ
ಸಬ್ಸಿಡಿ ಹೋಗಿ ರೈತರು ತುಂಬುವಂಥದ್ದು 60,000 ಬರುತ್ತೆ ಈಗ.
ಹ್ಞೂ. Okay sir, okay.
60,000 ಬರ್ತೈತಿ.
ಹಾಂ ಹಾಂ ಹಾಂ. ಈ ಥರ ಇರ್ತದೆ ಸರ್.
ಆ ಥರ ಇರ್ತೈತಿ.
ಮತ್ತು ಇದು ರೀ, ಏನಂತಾರಲ್ಲ, ನೇಗ್ಲು ರೀ?
ನೇಗ್ಲ ಅದರಲ್ಲಿ HP ಮೇಲೆ ಇರ್ತೈತೆ ಸರ್. ಅಂದ್ರೆ ಈಗ 45ರಿಂದ 35 HP ಇಂದ 45 HP ತನಕ ಒಂದು, 45 HP ಇಂದ 50 HP, ಆಮೇಲೆ 50 HP ಮ್ಯಾಲೆ ಇರುವಂಥವು ನೇಗ್ಲ ಬೇರೆ ಬೇರೆ ಬರ್ತವೆ.
ಹಾಂ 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 ರೀ. ಬೇರೆ ಅದಾವನು ರೀ?
ಅದಕ್ಕೆಲ್ಲ ಬೇರೆ ಬೇರೆ.
ಓಕೆ ಸರ್.
ಹಾಂ, ಈಗ ಒಬ್ಬ ರೈತರ ಈಗ ತೊಗೋಬೇಕಂತ ಅಂತಾರೆ, ಎಂತಾರ ಟ್ರೇಲರ್ ಆಯ್ತು, ಯಾವುದೋ ಒಂದು ಯಂತ್ರ ಉಪಕರಣ ನಿಮ್ಮ ಕಡೆ ತೊಗೋಬೇಕಂದ್ರೆ ಅವ್ರ ಕಡೆ ಹೊಲ ಎಷ್ಟು ಇರ್ಬೇಕು ಸರ್? ಕನಿಷ್ಠ ಪಕ್ಷ ಹೊಲ ಎಷ್ಟು ಇರ್ಬೇಕು ರೀ?
ಕನಿಷ್ಠ 1 ಎಕರೆನಾದ್ರೂ ಇರ್ಬೇಕು ಸರ್. ಅಂದ್ರೆ ಅವರು ರೈತರ ಅನ್ನೋ ಒಂದು ಪುರಾವೆಗೋಸ್ಕರ ಅವ್ರು ಅದನ್ನ ಉತ್ತಾರ ಕೇಳ್ತಾರೆ ಹೊರತು ಬೇರೆ ಏನು ಉದ್ದೇಶ ಇಲ್ಲ ಅದರಲ್ಲಿ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಇಂದ.
ಹಾಂ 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 ಓಕೆ. ಹಾಂ ಹಾಂ ಹಾಂ
ಅಂದ್ರ ಇದು ಸಬ್ಸಿಡಿ ಒಳಗೆ ಬಂದಿರುವಂಥವು ಹೆಂಗಿರ್ತಾವಂದ್ರ ರೈತರು ಬ್ಯಾರೆದವ್ರಿಗೆ ಪರಭಾರೆ ಮಾಡುವಂಗಿಲ್ಲ ಸಬ್ಸಿಡಿ ಒಳಗೆ ತಗೊಂಡಿದ್ದು ಅಂತಂದ್ರ.
ಹ್ಞೂ ರೀ. ಹಾಂ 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 ಹ್ಞೂ ಸರ್.
ಆಮೇಲೆ ಬೇರೆ ಕಮರ್ಷಿಯಲ್ ಆಗಿ ಏನು ದುಡಿಸುವಂಗಿಲ್ಲ, ಬಾಡಿಗೆ ದುಡಿಸೋದಾಗ್ಲಿ ಹಂಗೇನು ಮಾಡೋಂಗಿಲ್ಲ. ಅಂದ್ರೆ ಏನು, ನಮ್ಮ ಸ್ವಂತ ಹೊಲದಲ್ಲಿ ನಾವು ಕೆಲಸ ಮಾಡ್ಲಿಕ್ಕೆ ಇದನ್ನ ಸಬ್ಸಿಡಿ ಒಳಗೆ ತಗೋತಾ ಇದಾವಿ ಅನ್ನೋ ದೃಷ್ಟಿಯಿಂದ ಅದನ್ನ ಉತ್ತಾರ್ಯ ಒಂದು ತಗೋತಾರ ಅಷ್ಟೇ ಸರ್.
ಹ್ಞೂ ಸರ್. ಹ್ಞೂ ಹಾಂ, ಹೌದಲ್ರಿ, ಸರಿ ಸರ್, ಓಕೆ. ಮತ್ತು ಸರ, ಈಗ ಅವರು ಏನೇನು ಡಾಕ್ಯುಮೆಂಟ್ಸ್ ಕೊಡ್ಬೇಕು ಸರ್ ರೈತರು?
ರೈತರು ಇದಕ್ಕೆ ಒಂದು ಅವ್ರದ್ದು 3 ಫೋಟೋ, ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗ್ತದೆ ಸರ್.
ಹ್ಞೂ ಸರ್.
ಆಮೇಲೆ ಅರ್ಜಿ ಫಾರ್ಮ್ ನಮ್ಮಲ್ಲಿನೇ ಸಿಗ್ತಾವು. ಆಮೇಲೆ ಕೃಷಿ ಇಲಾಖೆಯಿಂದನೂ ಅವ್ರು ತೊಗೊಂಡ್ಬರ್ಬೋದು, ಏನು ತೊಂದ್ರೆ ಇಲ್ಲ.
ಹ್ಞೂ ಸರ್.
ಆಮೇಲೆ ಇದು ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಒಂದು ಬೇಕಾಗ್ತೈತಿ.
ಹ್ಞೂ
ಆಮೇಲೆ ಆಧಾರ್ ಕಾರ್ಡ್ ಒಂದು ಜೆರಾಕ್ಸು, ಆಮೇಲೆ ಟ್ರ್ಯಾಕ್ಟರ್ RC book ಒಂದು, RC card ಒಂದು ಜೆರಾಕ್ಸ್ ಬೇಕಾಗ್ತೈತ್ರಿ.
ಹ್ಞೂ ಹ್ಞೂ ಸರ್.
ಆಮೇಲೆ ಒಂದು ಬಾಂಡ್ ಒಂದು 100 ರೂಪಾಯಿದು ಅಫಿಡವಿಟ್ ಬಾಂಡ್ ಅಂತೇಳಿ ಇರ್ತೈತ್ರಿ.
ಹ್ಞೂ ರೀ.
ಅದ್ರೊಳಗೆ ಫಸ್ಟ್ ಪಾರ್ಟಿ ಯಾರು ಅರ್ಜಿದಾರ ಇರ್ತಾರ ಅವ್ರ ಹೆಸರು ಇರ್ತೈತಿ.
ಹಾಂ ಹ್ಞೂ ರೀ. ಹಾಂ ಹ್ಞೂ ರೀ.
ಸೆಕೆಂಡ್ ಪಾರ್ಟಿ ADA Gadag, ಈಗ ನಮ್ಮ ಗದಗ ತಾಲೂಕು ಅಂದ್ರೆ ಗದಗ ADA ಬರುತ್ತೆ.
ಹಾಂ ಹಾಂ ಹಾಂ
ಮುಂಡ್ರಿಗಿ ಇತ್ತಂದ್ರೆ ಮುಂಡ್ರಿಗಿ ADA ಬರುತ್ತೆ. ಆ ಥರ.
ಹ್ಞೂ ರೀ. ಕೊಟ್ರೆ ಎಷ್ಟು ತಿಂಗಳು ಬರ್ತೈತೆ ಸರ್ ಒಂದು ಫಾರ್ಮ್ ಒತ್ತು ಕೊಟ್ರಪ್ಪ ಅಂದ್ರೆ?
ಸಬ್ಸಿಡಿ ಈಗ ಚಾಲೂ ಸಬ್ಸಿಡಿ ಗ್ರಾಂಟ್ ಇತ್ತು ಅಂತಂದ್ರೆ ನಾವೇ ಎಲ್ಲ ಓಡಾಡ್ ಮಾಡಿಸ್ಬಿಡ್ತೀವಿ.
ಹ್ಞೂ ರೀ.
ವಿದಿನ್ 1 or 2 days ಒಳಗೆ ಅವ್ರ ಸ್ಯಾಂಕ್ಷನ್ ಲೆಟರ್ ಕೊಡಿಸ್ಬಿಡ್ತೀವಿ. ಆ ಸ್ಯಾಂಕ್ಷನ್ ಲೆಟರ್ ಒಳಗೆ ಯಾವ ಕಂಪ್ನಿಗೆ RTGS ಮಾಡಬೇಕು, account number, IFSC code details ಎಲ್ಲ ಅದ್ರೊಳಗೆ ಇರ್ತೈತಿ.
ಹಾಂ. ಹ್ಞೂ
ರೈತರು ಅದಕ್ಕೆ ಕನ್ಸರ್ನ್ಡ್ ಅಕೌಂಟಿಗೆ RTGS ಮಾಡಿಕೊಂಡು ಅದು RTGS slip, ಆಮೇಲೆ ಅವ್ರ ಪಾಸ್ಬುಕ್ನಾಗಿಂದ ಕಟ್ ಆಗಿದ್ದು ಒಂದು ಜೆರಾಕ್ಸ್ ಕಾಪಿ ಎರಡು ನಮ್ಮ ಕೈಯಾಗ ತಂದು ಕೊಟ್ರ ಅಂತಂದ್ರೆ ಇಮಿಡಿಯೇಟ್ ನಮ್ಮ ವರ್ಕ್ ಆರ್ಡರ್ ನಾವು ಸಪ್ಲೈ ಮಾಡಿ ಕೊಡ್ತೀವಿ ಸರ್.
ಹ್ಞೂ ಹ್ಞೂ. ಹೌದಲ್ರಿ.
ಒಂದು ವಾರದಿಂದ 10 ದಿನದಾಗ ನಾವು ಅದನ್ನ ಸಪ್ಲೈ ಮಾಡ್ಕೊತಾ ಹೋಗ್ತೀವಿ.
ಹಾಂ, ಸರಿ ಸರ್. ಹಾಂ ಸರ್, ಈಗ ಏನಂತಂದ್ರೆ ಕೂರ್ಗಿ ತೊಗೋಬೇಕ್ರಿ, ಒಬ್ಬ ರೈತರು ಕೂರ್ಗಿ ತೊಗೋಬೇಕು.
ಹೌದು.
ಆ ಕೂರ್ಗಿ ತೊಗೊಳಕ ಅವ್ರಿಗೆ ಎಷ್ಟು ಅಮೌಂಟ್ ಬರ್ತೈತೆ ರೀ ಸಬ್ಸಿಡಿಯಲ್ಲಿ? ಅವ್ರಿಗೆ ಎಷ್ಟು ಅಮೌಂಟ್ ಸಿಗ್ತೈತೆ ರೀ ಅವ್ರಿಗೆ?
ಸರ್, ಈ ಕೂರ್ಗಿ ನಮ್ದು 6 ತಾಡಿನ ಕೂರ್ಗಿ ಐತ್ರಿ.
ಹಾಂ, ಹ್ಞೂ ರೀ, ಹ್ಞೂ ರೀ.
6 ತಾಡಿನ ಕೂರ್ಗಿ ಇದು ಕೆಬ್ಬಣದ ಐತ್ರಿ.
Okay sir, okay.
ಇದ್ರೊಳಗ ಗೊಬ್ಬರದ ಕೆಳಗಿನ ಚೌಕ್ ಬಾಕ್ಸ್ ಏನೈತ್ರಲ್ಲ, ಇದು ಸ್ಟೀಲ ಬರ್ತೈತಿ. ನೀವು ಕೆಬ್ಬಣ ತಗೊಂಡ್ರೆ ಇದು ಸ್ಟೀಲ ಬರ್ತೈತಿ.
ಹಾಂ, ಓಕೆ ಸರ್, ಓಕೆ.
ನೀವು ಕೆಬ್ಬಣ ತಗೊಂಡ್ರು ಇದಕ್ಕ ರೈತರು ವಂತಿಕೆ ಹಣ 60,000 ರೂಪಾಯಿ ಬರ್ತೈತಿ.
ಹಾಂ, ಹ್ಞೂ ರೀ.
60,000 ರೂಪಾಯಿ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ರೆ ಇವು ರೈತರು ತುಂಬುವಂತ ಹಣ 60,000 ರೂಪಾಯಿ ಇದ್ರೊಳಗೆ 60,000 ರೂಪಾಯಿ.
60,000 ರೂಪಾಯಿ ರೀ. ಓಕೆ.
ಅದ ನೀವು ಹೊರಗಡೆ ಪೂರ್ತಿ ಕ್ಯಾಶ್ ಕೊಟ್ಟು ತಗೊಳೋದಾದ್ರೆ 85,000 ಇದಕ್ಕೆ ಬೀಳ್ತೈತಿ ಸರ್.
ಹ್ಞೂ. ಓ, 85,000 ರೂಪಾಯಿ ಕೊಡಬೇಕು.
ಅಂದ್ರೆ ಒಂದ್ 20ರಿಂದ 25,000 ಇವ್ರಿಗೆ ರೈತರಿಗೆ ಇಲ್ಲಿ ಉಳಿತಾಯ ಆಗ್ತೈತಿ ಸಬ್ಸಿಡಿ ಒಳಗೆ.
ಉಳಿತಾಯ ಆಗತ್ತೆ ರೀ. Okay sir, okay.
ಆಮೇಲೆ ಇದು ನೇಗಿಲು ಸರ್.
ಹಾಂ, ಹ್ಞೂ ರೀ.
ಇದು ಹೈಡ್ರೋಲಿಕ್ ಆಯಿಲ್ ಪಲ್ಟಿ ನೇಗಿಲು, ಹೈಡ್ರೋಲಿಕ್ ಆಯಿಲ್ ಪಲ್ಟಿ ನೇಗಿಲ.
ಹಾಂ, ಹ್ಞೂ ರೀ. ಓಕೆ.
ಇದೇನಂತಂದ್ರೆ HP ಮೇಲೆ ಅದಾವ ಸರ್ ಇವು. 45, 35 HP ಇಂದ 45 HPಗೆ ನೀವು ಇದಕ್ಕೆ 61,620 ರೂಪಾಯಿ ಇದಕ್ಕೆ ರೈತರ ವಂತಿಕೆ ಹಣ ಐತ್ರಿ ಸಬ್ಸಿಡಿ ಒಳಗೆ ಮಾಡ್ಕೊಂಡ್ರೆ.
ಹಾಂ, ಹ್ಞೂ ಓಕೆ. ಹಾಂ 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 ಹಾಂ
ಅದನ್ನ ನೀವು ಹೊರಗಡೆ ತಗೋಬೇಕಂತಂದ್ರೆ 75,000 ರೂಪಾಯಿ, 75ರಿಂದ 80,000 ರೂಪಾಯಿ ಇದಕ್ಕೆ ರೇಟ್ ಹಾಕ ಸರ್ ಹೊರಗಡೆ ಪೂರ್ತಿ ಕ್ಯಾಶ್ ಕೊಟ್ಟು ತಗೊಂಡ್ರೆ.
ದುಡ್ಡು ರೈಟ್ ಆಗುತ್ತೆ. ಓಕೆ ಸರ್, ಓಕೆ. ಮತ್ತು ಟ್ರೇಲರ್ ಸರ್?
ಅದೇ ಇದ್ರೊಳಗನ 55 HP ಇಂದ 60 HP ಒಂದು ನೇಗ್ಲ ಐತಿ ಸರ್.
ಹ್ಞೂ ಹ್ಞೂ ಹಾಂ ಹ್ಞೂ ರೀ.
ಅದು ಏನಂತಂದ್ರೆ 90,000 ರೂಪಾಯಿ ರೈತರ ವಂತಿಕೆ ಹಣ ಆಕೈತಿ.
ಹ್ಞೂ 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 ಹ್ಞೂ
ಅದನ್ನ ನೀವು ಹೊರಗಡೆ ತಗೊಳೋದಾದ್ರೆ 95ರಿಂದ 1 ಲಕ್ಷ ರೂಪಾಯಿ ರೈತರು ಕೊಡೋದಾಗತ್ತೆ ಅಮೌಂಟ್ ಆ ಥರ ಇರ್ತೈತ್ರಿ.
ಹಾಂ, ರೈತರು ಕೊಡೋದಾಗುತ್ತೆ. Okay sir, okay.
ಆಮೇಲೆ ಇದು ರೋಟಾವೇಟರ್ ಸರ್, 5 ಫೂಟ್ ರೋಟಾವೇಟರ್.
ಹಾಂ ಹ್ಞೂ ರೀ.
ಇದು ಏನಂತಂದ್ರೆ ಸರ್ವೇ ಸಾಮಾನ್ಯ 35 HP ಇಂದ 45 HP ತನಕ ಇದನ್ನ ನಾವು 5 ಫೂಟ್ ರೋಟಾವೇಟರ್ ನಾವು ರೆಕಮೆಂಡ್ ಮಾಡ್ತೀವಿ ಸರ್.
ಹಾಂ, Okay sir, okay.
ಇದು ಸಬ್ಸಿಡಿ ಒಳಗೆ ಮಾಡ್ಕೊಂಡ್ರೆ 79,500 ರೂಪಾಯಿಗೆ ಇದು ರೇಟ್ ಬೀಳುತ್ತೆ ಸರ್ ರೈತರಿಗೆ.
ಹಾಂ
ರೈತರು ತುಂಬುವಂತ ಹಣ, ರೈತರ ವಂತಿಕೆ ಹಣ 79,500.
ಹಾಂ, ಹೌದನ್ರಿ? ಹಾಂ, 500. ಓಕೆ.
ಅದೇ ನೀವು ಹೊರಗಡೆ ಇಲ್ಲ ಸಬ್ಸಿಡಿ ಬ್ಯಾಡಪ್ಪ ನಮಗೆ ಅಂತಂದ್ರೆ ಎಲ್ಲ ಡಿಸ್ಕೌಂಟ್ ಮಾಡಿ 1,05,000 ತನಕ ನಾವು ಇದನ್ನ ರೈತರಿಗೆ ಕೊಡ್ತೀವಿ.
ಹ್ಞೂ ಕೊಡ್ತೀರಿ. ಹಾಂ ಹಾಂ ಹಾಂ, ಓಕೆ.
ಈ ಥರ ಐತ್ರಿ. ಇನ್ನು ಇದು ಟ್ರೈಲರ್ ಸರ್, ಮಹಾಲಕ್ಷ್ಮಿದ ಟ್ರೈಲರ್.
ಹ್ಞೂ ರೀ. ಹಾಂ ಹ್ಞೂ ರೀ.
ನಾವು ಟ್ರೈಲರ್ನ ತಯಾರು ಮಾಡ್ತೀವಿ.
ಹ್ಞೂ ರೀ.
ಇದ್ರೊಳಗೆ ಎರಡು ನಮೂನಿ ಬರ್ತಾವೆ ಸರ್, ಪಾಠ ಇದ್ದಿದ್ದು, ಆಮೇಲೆ ನಾರ್ಮಲ್.
ನಾರ್ಮಲ್, ಓಕೆ sir.
ನಾರ್ಮಲ್ ಪಾಠ ಇದ್ದಿದ್ದಾದ್ರೆ ಸೀದಾ ತೊಗೊಂಡ್ರೆ 2 ಲಕ್ಷ ರೂಪಾಯಿ ಬೀಳ್ತೈತಿ.
ಹಾಂ ಹಾಂ, ಓಕೆ ಸರ್, ಓಕೆ. ಹಾಂ ಹಾಂ
ಅಂದ್ರೆ ಇದು ಸಬ್ಸಿಡಿ ಇಲ್ಲಾರ್ದನ ಮಾಡಿಸ್ಕೊಂಡ್ರೆ.
ಹಾಂ ಸರ್.
ನಾರ್ಮಲ್ ಆದ್ರೆ 1.80 ಬೀಳ್ತೈತೆ ಸರ್.
1.80 ಬರ್ತದೆ.
ಇದ್ರೊಳಗೆ ಟೈರ್ ಕಂಪ್ನಿದವ್ರು ಹೊತ್ಕೊಳೋದಿಲ್ಲ, ಡಿಸ್ಕ್ ಸಮೇತ ಕೊಡ್ತಾರೆ.
ಹಾಂ ಹ್ಞೂ ರೀ.
ಟೈರ್ ರೈತರ ಅದನ್ನ ಇದನ್ನ ಮಾಡೋದಾಕೈತಿ.
ಮಾಡ್ಬೇಕು ರೀ. ಹಾಂ ಹಾಂ, ಓಕೆ.
ಈಗ ಸಪೋಸ್ ಇದ್ರೊಳಗೆ ಸಬ್ಸಿಡಿ ಮಾಡಿಸ್ಕೊಳೋದಾದ್ರೆ ಸಣ್ಣ ಹಿಡುವಳಿದಾರರು ಪ್ರಮಾಣ ಪತ್ರ ಹಚ್ಚಿದ್ರ 2 ಲಕ್ಷ ರೂಪಾಯಿದಾಗ 60,000 ರೂಪಾಯಿ ಸಬ್ಸಿಡಿ ಆಕೈತಿ.
ಹ್ಞೂ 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 Okay sir, okay okay.
60,000 ರೂಪಾಯಿ ಸಬ್ಸಿಡಿ ಅಂದ್ರೆ 1,40,000 ರೂಪಾಯಿ ಪಾಠ ಇದ್ದಿದ್ದ ರೈತರಿಗೆ ಬೀಳ್ತೈತಿ.
ಹಾಂ ಹಾಂ, ಬೀಳ್ತೈತೆ ರೀ.
ಮ್ಯಾಲೆ ಟೈರ್ ಒಂದು 25-30 ಸಾವಿರ ರೂಪಾಯಿ ಹೊಸ ಟೈರ್ ಹಾಕಿದ್ರು 1,70,000ಕ್ಕೆ ಪಾಠ ಇದ್ದಿದ್ದ ಟೈರ್ ಬೀಳತೈತೆ ಅವ್ರಿಗೆ ಸಬ್ಸಿಡಿ ಮಾಡಿಸ್ಕೊಂಡು.
ಹ್ಞೂ ಹ್ಞೂ ಹಾಂ, ಓಕೆ ಸರ್. ಸಬ್ಸಿಡಿ ಬರ್ತೈತೆ ರೀ.
ಇನ್ನು ನಾರ್ಮಲ್ ಆದ್ರೆ 1.80 ನಮಗೆ ಪೂರ್ತಿ ರೇಟ್ ಐತೆ ಸರ್.
ಹಾಂ ಹಾಂ,
ಅದ್ರೊಳಗೆ 60,000 ರೂಪಾಯಿ ಅಂದ್ರೆ 1.20, 1.20.
1.20
ಅದ್ರ ಮ್ಯಾಗ ಒಂದು 30,000 ರೂಪಾಯಿ ಟೈರ್ಗೆ ಅಂದ್ರೆ 1.50ರ ತನಕ ನಾರ್ಮಲ್ದ ಸಬ್ಸಿಡಿ ಒಳಗೆ ಬೀಳ್ತೈತೆ ಸರ್.
ನಾರ್ಮಲ್ ಬೀಳ್ತೈತೆ ರೀ. ಓಕೆ ಸರ್, ಅವರು ಹೊರಗಡೆ ತೊಗೊಳ್ಬೋದು 2 ಲಕ್ಷ ರೂಪಾಯಿವರೆಗೂ ಇದೆ.
2 ಲಕ್ಷ ರೂಪಾಯಿ ಅವ್ರಿಗೆ ಆಗ್ತೈತೆ.
ಹಾಂ, okay sir, okay okay sir. ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಿ ಸರ್, ಹೃತ್ಪೂರ್ವಕ ಧನ್ಯವಾದಗಳು ರೀ.
Thank you sir, ಧನ್ಯವಾದ.
ಹಾಂ, ನೋಡಿದ್ರಲ್ಲ ರೈತ ಬಾಂಧವರೇ, ನಮ್ಮ BK farm solution Basanagouda ಹಿರೇಗೌಡರು ಏನಂದ್ರಲ್ಲ, ಯಂತ್ರೋಪಕರಣ ಬೇಕಂದರೆ ಯಾವ ಥರ ಸಬ್ಸಿಡಿ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟರು. ನಿಮಗೂ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂತಂದ್ರೆ, ಯಾಕಂದ್ರೆ ಕಸ್ಟಮರ್ ಬರ್ತಾ ಇರ್ತಾರೆ ಇಲ್ಲಿ ಆಫೀಸಿಗೆ, ಹಂಗಾಗಿ ಜಾಸ್ತಿ ಮಾತಾಡೋಕೆ ಆಗ್ತಾಯಿಲ್ಲ ಅವ್ರ ಜೊತೆ. ಅದಕ್ಕೋಸ್ಕರ ಇವ್ರ ನಂಬರ್ ನಾನು ಹಾಕಿರ್ತೀನಿ. ನಿಮ್ಗೆ ಕುಂಟಿ ಕೂರಿ ಯಾವುದೇ ಬೇಕಂತಂದ್ರೆ ಇವ್ರ ನಂಬರಿಗೆ ಫೋನ್ ಮಾಡಿ ಸಬ್ಸಿಡಿ ದರದಲ್ಲಿ ಯೋಗ್ಯ ದರದಲ್ಲಿ ನಿಮಗೆ ಮುಟ್ಟಿಸೋ ಜವಾಬ್ದಾರಿ ಅವ್ರದ್ದು ಇರ್ತೈತಿ. ಸರಿನಾ ರೈತ ಬಂದರೆ? ಮತ್ತೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ನಮ್ಮ ರೈತರಿಗೆ?
ಏನಿಲ್ಲ ಸರ್, ಅವಕಾಶ ಅಂದ್ರೆ ಕೃಷಿ ಯಂತ್ರೋಪಕರಣಗಳು ಈಗ ಸಬ್ಸಿಡಿ ರೇಟ್ನೊಳಗೆ ಅದಾವು.
ಹ್ಞೂ
ಇದ್ದೊಳಗೆ ಏನಂತಂದ್ರೆ ಸಬ್ಸಿಡಿ ಗ್ರಾಂಟ್ ಬಂದೊಳಗೆ ನೀವು ಅದನ್ನು ಸದುಪಯೋಗ ಮಾಡಿಕೊಂಡು ಕೃಷಿ ಯಂತ್ರೋಪಕರಣ, ಕೃಷಿಯಲ್ಲಿ ಯಂತ್ರೋಪಕರಣದ ಒಂದು ಉಪಯೋಗ ಮಾಡಿಕೊಂಡು ಹೆಚ್ಚಿನ ಒಂದು ಇಳುವರಿಯನ್ನು ಪಡೆಯುವಂತಕ್ಕೆ ನಾವು ಹೆಲ್ಪ್ ಮಾಡಕ್ಕೆ ಸಹಾಯ ಮಾಡ್ಲಿಕ್ಕೆ ನಾವು ತಯಾರಿದೀವಿ ಅನ್ನುವಂಥದ್ದು ಈ ಮೂಲಕ ನಾವು ಹೇಳಕ್ಕೆ ಇಷ್ಟಪಡ್ತೀವಿ.
ಹಾಂ ಹ್ಞೂ ಹಾಂ ಹಾಂ ಹೌದಾ? ಓಕೆ ಸರ್, ಓಕೆ. ರೈತ ಬಾಂಧವರೇ, ನಿಮ್ಮ ಯಾರು ಸ್ನೇಹಿತರಿದ್ದರೆ ಅವ್ರಿಗೆ ಈ ಥರ ಒಳ್ಳೆ ಮಾಹಿತಿಗಳನ್ನು ಕಳಿಸಿ. ಅವರು ಕೂಡ ಯಂತ್ರೋಪಕರಣ ತೊಗೊಳ್ತಾರೆ. ಕುಂಟಿ, ಕೂರಿಗೆ, ಟ್ರೇಲರ್ ಈ ಥರ ವಿಧ ವಿಧವಾದಂಥ ಒಂದು ಯಂತ್ರೋಪಕರಣ ಇದಾವೆ ಇವ್ರ ಕಡೆ. ಇವ್ರ ನಂಬರ್ ಹಾಕಿರ್ತೀನಿ. ಆದಷ್ಟು ವಿಡಿಯೋ ನೋಡೋದಕ್ಕಿಂತ ಇವ್ರಿಗೆ ಫೋನ್ ಮಾಡಿ, ವಿಡಿಯೋ ನೋಡಿ ಫೋನ್ ಮಾಡಿ. ಫೋನ್ ಮಾಡಿದ್ರೆ ಇನ್ನೂ ಹೆಚ್ಚಿನ ಮಾಹಿತಿ ಸಿಗ್ತೈತಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.